ಹೆಸರು ಸರ್?
ಸರ್, ಮಂಜುನಾಥ ಚಿನ್ಕುಳಿ ಅಂದ್ಬಿಟ್ಟು ಕನ್ನಡ ಲೆಕ್ಚರರ್, ಉಪನ್ಯಾಸಕರು.
ಹಾಂ ಓಕೆ.
ಸನ್ಮಾನ್ಯ ಇವತ್ತು ನಡೀತಿರುವಂತಹ ನಮ್ಮ ಚೆಲುವೇಗೌಡರ ಒಂದು ಅರವತ್ತನೇ ವರ್ಷದ ಒಂದು ಸಂದರ್ಭದಲ್ಲಿ ಎಲ್ಲ ಸ್ನೇಹಿತರೆಲ್ಲ ಜೊತೆಗೂಡಿ ಇವತ್ತು ಅವ್ರಿಗೆ ಒಂದು ಅಭಿನಂದನಾ ಗ್ರಂಥವನ್ನ ಮತ್ತೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಹಾಂ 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 ಎಷ್ಟು ವರ್ಷದಿಂದ ಗೊತ್ತವರು ನಿಮಗೆ?
ಸುಮಾರು ನಮಗೆ ಇವರು ಗುರುಗಳು ನಮಗೆ ಒಂದು ಇಪ್ಪತ್ತು ವರ್ಷದಿಂದ ನಮಗೆ ಒಡನಾಟ.
ಹಾಂ
ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಒಳ್ಳೆಯ ಸದಾಭಿರುಚಿಯಾದ ಕಾರ್ಯಕ್ರಮಗಳನ್ನು ಮಾಡ್ತಾ, ಜೊತೆಗೆ ನಮ್ಮ ಸಾಂಸ್ಕೃತಿಕ ಕಾರ್ಯದರ್ಶಿಗಳಾಗಿ ಒಳ್ಳೆಯ ಕಾಲೇಜಿನಲ್ಲಿ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ, ಜೊತೆಗೆ ಅಧ್ಯಕ್ಷ ಪರ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಸುಮಾರು ಎರಡು ಅವಧಿಗಳ ಕಾಲ ಅವರ ಒಂದು ಸಂದರ್ಭದಲ್ಲಿ ವಿಚಾರಗೋಷ್ಠಿ, ಚರ್ಚಾಗೋಷ್ಠಿಗಳನ್ನು ಹಮ್ಮಿಕೊಂಡು ಮಕ್ಕಳಿಗೆ ಅಭಿವೃದ್ಧಿ ಆಗುವಂಥ ಸಂದರ್ಭದಲ್ಲಿ ಅವರಿಗೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಅವರು ಮಾಡಿದ್ದಾರೆ.
ಹಾಂ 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 ಹಾಂ
ಕಾಲೇಜಿನಲ್ಲಿ ಕೂಡ ಉತ್ತಮ ಸಂಘಟಕರಾಗಿ, ಸಾಂಸ್ಕೃತಿಕವಾಗಿ ಕಾರ್ಯದರ್ಶಿಗಳಾಗಿ ಅವರು ಕೆಲಸವನ್ನ ನಿರ್ವಹಿಸಿದ್ದಾರೆ. ಜೊತೆಗೆ ಎಲ್ಲಕ್ಕಿಂತ ಮಿಗಿಲಾಗಿ ಕನ್ನಡ ಉಪನ್ಯಾಸಕರಾಗಿ ಒಂದು ಸದಾಭಿರುಚಿಯ ಕಾರ್ಯಕ್ರಮವನ್ನು ಇಟ್ಕೊಂಡು ಅವರದೇ ಆದಂಥ ಒಂದು ಚಿಂತನೆ, ಬದ್ಧತೆ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾರೆ. ಬಹಳ ಸರಳ, ಸಾತ್ವಿಕವಾಗಿ ಅವರು ಬದುಕ್ತಾ ಇರೋದು ನಾವು ಕಾಣ್ತೀವಿ. ಅವರ ಸ್ಫೂರ್ತಿ, ಮಾರ್ಗದರ್ಶನ ನಮ್ಗೆಲ್ಲರೂ ಕೂಡ ಒಂದು ಮಾರ್ಗದರ್ಶನ ಅಂತ ಹೇಳ್ತಾ ಅವರ ನಡೆ ನುಡಿ ಮತ್ತೆ ಅವರ ಶ್ರೀಮತಿ ಕೂಡ ಅವರು ಉಪನ್ಯಾಸಕರಾಗಿದ್ದರು. ಅವರ ಜೀವನ ಸಂತುಷ್ಟವಾಗಿ ಇರಲಿ ಅಂತ ಹೇಳ್ತಾ ಭಗವಂತನ ಕೃಪೆಯಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು.
ಧನ್ಯವಾದ ಸರ್, ಮತ್ತೆ ಸಿಗೋಣ.